ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶೇಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಫಲವಿದು ಬಾಳ್ದುದಕ್ಕೆ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಕೃತಿ. ಈ ನುಡಿಗಳ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯುಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ನಿನ್ನೆಯ ದಿನ ಹದಿನಾಲ್ಕನೆಯ ನುಡಿಯ ಒಂದು ಅರ್ಥಚಿಂತನೆಯನ್ನು ಯಥಾಮತಿಯಾಗಿ ನೋಡ್ಕೊಂಡು ಬಂದವು. ಇಡೀ ಪ್ರಪಂಚದಲ್ಲಿ, ಇಡೀ ಬ್ರಹ್ಮಾಂಡದಲ್ಲಿ ಭಗವಂತ ಎರಡು ರೂಪಗಳಿಂದ ಪರಾಪರ ತತ್ವಗಳ ಒಟ್ಟಿಗೆ ಸ್ತ್ರೀ ಮತ್ತು ಪುರುಷ ಭೇದದಿಂದ ಇದ್ದಾರೆ ಎಂದು ತಿಳಿಯುವುದೇ ಫಲ ಇದು ಬಾಳ್ದುದಕ್ಕೆ ಅಂತ ಚಿಂತನೆ ಆಯಿತು. ಇಲ್ಲಿ ಸ್ತ್ರೀ ಮತ್ತು ಪುರುಷ ರೂಪದಿಂದ ಇಡೀ ಬ್ರಹ್ಮಾಂಡವನ್ನೆಲ್ಲ ವ್ಯಾಪಿಸಿದ್ದಾರೆ. ಅಂದರೆ ಈ ಸಕಲ ಚೇತನರಲ್ಲಿಯೂ ಕೂಡ ಸ್ತ್ರೀ ಮತ್ತು ಪುರುಷ ಭೇದದಿಂದ ಇದ್ದಾರೆ, ಪುರುಷ ರೂಪದಿಂದ ಇದ್ದಾರೆ. ಈ ಎರಡೂ ರೂಪಗಳಿಗೆ ಭೇದವಿಲ್ಲ ಅನ್ನುವಂತಹ ಚಿಂತನೆಯನ್ನು ಕೂಡ ನಾವು ಮಾಡಬೇಕು. ಹಾಗಿದ್ರೆ ಸ್ತ್ರೀ ಪುರುಷರಲ್ಲಿಯೂ ಕೂಡ ಭೇದ ಇಲ್ಲ, ಪುರುಷ ರೂಪದಲ್ಲಿ ಭಗವಂತನ ಸ್ತ್ರೀ ಮತ್ತು ಪುರುಷ ರೂಪದಲ್ಲಿ ಭೇದವಿಲ್ಲ ಅನ್ನುವಂತಹದ್ದನ್ನು ನಾವು ತಿಳಿಯಬೇಕಾಗಿದೆ. ಎರಡೂ ರೂಪಗಳು ಒಂದೇ, ಅನನ್ ಅನಂತವಾಗಿರುವಂತಹ ಭಗವಂತನ ರೂಪಗಳು ಅಭಿನ್ನವಾಗಿವೆ ಎನ್ನುವಂತಹ ಚಿಂತನೆ ಬೇಕು. ಅದು ಹೇಗೆ ಸಾಧ್ಯ ಅಂದರೆ ಸ್ತ್ರೀ ರೂಪದಲ್ಲಿ ಸ್ತ್ರೀಯಲ್ಲಿ ಸ್ತ್ರೀ ರೂಪದಿಂದ ಇದ್ದು ಪುರುಷರಲ್ಲಿ ಪುರುಷ ರೂಪದಿಂದ ಇರುವಂತಹ ಭಗವಂತ ಒಂದೇ ಜೀವಿಯಲ್ಲಿ ಎರಡೂ ರೂಪದಿಂದ ಇದ್ದಾರೆ. ಅದು ಹೇಗೆ ಸಾಧ್ಯ ಅಂದರೆ ಅದು ಭಗವಂತನಿಗೆ ಮಾತ್ರ ಸಾಧ್ಯ. ಅದೇ ಭಗವಂತನ ಅನಂತಾನಂತ ಗುಣಪರಿಪೂರ್ಣತ್ವ, ಅಚಿಂತ್ಯ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ, ಭಗವಂತನ ಶಕ್ತಿ. ಆದರೆ ಎಲ್ಲದರಲ್ಲೂ ಇದ್ದಾರೆ, ಎಲ್ಲದರಲ್ಲೂ ಇದ್ದು ಸರ್ವ ಸ್ಥಳದಲ್ಲಿ ವ್ಯಾಪ್ತನಾದ, ಸರ್ವ ಸ್ಥಳದಲ್ಲಿ ವ್ಯಾಪ್ತನಾದ, ಸರ್ವದೋಷರಹಿತನಾದ ಅಂತ ದಾಸಾರ್ಯರು ಹೇಳ್ತಾರೆ. ಸರ್ವ ಸ್ಥಳದಲ್ಲಿಯೂ ಇದ್ದು ಅಭಿನ್ನನಾಗಿದ್ದಾರೆ.
ಭಿನ್ನವಾಗಿ ಇಲ್ಲ, ಸರ್ವವ್ಯಾಪ್ತರಾಗಿದ್ದಾರೆ, ಸರ್ವದಾ ಇದ್ದಾರೆ, ಇಡೀ ಬ್ರಹ್ಮಾಂಡದಲ್ಲೇ ವ್ಯಾಪ್ತರಾಗಿದ್ದಾರೆ. ಅಂದರೆ ಸಕಲ ವಸ್ತುಗಳಲ್ಲಿಯೂ ಚರಾಚರ ವಸ್ತುಗಳಲ್ಲಿಯೂ ಇದ್ದಾರೆ ಎನ್ನುವಂತಹ ಚಿಂತನೆಯನ್ನು ಈ ಪರಿಯಾಗಿ ತಿಳಿಯುವುದೇ ಫಲ ಎಂದು ಹೇಳಿದರು. ಆದರೆ ಇಲ್ಲಿ ಅಭಿನ್ನ ನಾಮಕನಾಗಿರ್ತಕ್ಕಂತಹ ಪರಮಾತ್ಮ ಇದ್ದಾನೆ ಎನ್ನುವುದನ್ನು ತಿಳಿಯುವುದು ಕೂಡ ಅತೀ ಅವಶ್ಯಕ. ಯಾಕೆ ಅಂದರೆ ಹರಿ ಏಕೋ ಜನಾರ್ದನ ಅಂತ, ಭಗವಂತ ಒನ್ ಆ್ಯಂಡ್ ಓನ್ಲಿ, ಏಕವಾಗಿದ್ದಾರೆ, ವಿಶೇಷವಾಗಿದ್ದಾರೆ ಎನ್ನುವುದನ್ನು ತಿಳಿಯುವುದೇ ಫಲ ಎನ್ನುವುದು ಎಂದು ಈ ಹದಿನಾಲ್ಕನೆಯ ನುಡಿಯಲ್ಲಿ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈಗ ಹದಿನೈದನೆಯ ನುಡಿಯಲ್ಲಿ ಏನು ಹೇಳ್ತಾ ಇದ್ದಾರೆ, ಯಾವ ಚಿಂತನೆಯನ್ನು ಇದರಲ್ಲಿ ಇಟ್ಟಿದ್ದಾರೆ ಎನ್ನುವುದನ್ನು ಯಥಾಮತಿಯಾಗಿ ನೋಡಿಕೊಂಡು ಬರೋಣ. ಹದಿನೈದನೇ ನುಡಿ. ಏಕೋತ್ತರ ಪಂಚಾಶದ್ವರ್ಣಗಳೇಕಾತ್ಮನ ನಾಮಂಗಳಿವು, ಮಾ ಕಮಲಾಸನ ಮೊದಲಾದ ಮರರು ಸಾಕಲ್ಯ ದೀವನರಿಯರೆಂತೆಂಬುದೇ ಫಲವಿದು ಬಾಳ್ದುದಕ್ಕೆ. ಏಕೋತ್ತರ ಪಂಚಾಸದ್ವರ್ಣಗಳೇಕಾತ್ಮನ ನಾಮಂಗಳಿವು, ಮಾ ಕಮಲಾಸನ ಮೊದಲಾದ ಮರರು ಸಾಕಲ್ಯ ದೀವನರಿಯರೆಂತೆಂಬುದೇ ಫಲವಿದು ಬಾಳ್ದುದಕ್ಕೆ. ಏಕೋತ್ತರ ಪಂಚಾಸದ್ವರ್ಣಗಳು, ಇಲ್ಲಿ ವರ್ಣಗಳ ಬಗ್ಗೆ ತಿಳಿಸ್ತಾ ಇದ್ದಾರೆ ದಾಸಾರ್ಯರು. ಏಕ ಉತ್ತರ ಒಂದು ಹೆಚ್ಚಾದ, ಪಂಚ ಸದ್ವರ್ಣಗಳು ಅಂದರೆ ಐವತ್ತು ಮತ್ತು ಐವತ್ತಕ್ಕೆ ಒಂದು ಹೆಚ್ಚಾದ ಅಂದರೆ ಐವತ್ತೊಂದು ವರ್ಣಗಳು ಏನಿವೆ ಎಲ್ಲ ಅಕ್ಷರಗಳು, ಅವು ಎಲ್ಲವೂ ಏಕಾತ್ಮನ ಅಂದರೆ ಅದು ಪರಮಾತ್ಮನ. ಏಕ ಅಂದರೆ ಈಗಾಗಲೇ ಹೇಳಿರೋ ಹಾಗೆ ಒನ್ ಆ್ಯಂಡ್ ಓನ್ಲಿ, ಅವನೊಬ್ಬನೇ ವಿಶೇಷವಾಗಿರುವಂತಹ ಶ್ರೀಹರಿ, ಆ ಪರಮಾತ್ಮ, ಶ್ರೇಷ್ಠನಾಗಿರ್ತಕ್ಕಂತಹ ಆತ್ಮ ಪರಮಾತ್ಮ. ಏಕೋ ಏಕಾತ್ಮನ ಅಂದರೆ ಪರಮಾತ್ಮನ ನಾಮಗಳು ಅಂದರೆ ಪ್ರತಿಯೊಂದು ಅಕ್ಷರ ಅಕ್ಷರಗಳು ಕೂಡ ಭಗವಂತನ ನಾಮಗಳು. ಮಾ ಕಮಲಾಸನ ಮೊದಲಾದ ಮರರು, ಮಾ ಅಂದರೆ ಶ್ರೀ ರಮಾದೇವಿ, ತದನಂತರದಲ್ಲಿ ಕಮಲಾಸನ, ಕಮಲವನ್ನೇ ಆಸನವನ್ನು ಮಾ ಆಸನವನ್ನಾಗಿ ಮಾಡಿಕೊಂಡಿರ್ತಕ್ಕಂತಹ ಚತುರ್ಮುಖ ಬ್ರಹ್ಮದೇವರು, ಶ್ರೀ ರಮಾದೇವಿಯರು, ಚತುರ್ಮುಖ ಬ್ರಹ್ಮದೇವರು ಮೊದಲಾದ ಅಮರರು, ಇದೇ ಮೊದಲಾಗಿರ್ತಕ್ಕಂತಹ ಎಲ್ಲ ಸುರರು, ಎಲ್ಲ ದೇವತೆಗಳು ಸಾಕಲ್ಯದೀವನರಿಯರು, ಎಲ್ಲ ರೀತಿಯಿಂದಾಗಿ ಅಂದರೆ ಉತ್ತಮವಾಗಿ ಇನ್ನೂ ಹೆಚ್ಚಾಗಿ ಭಗವಂತನನ್ನು ಅರಿಯರು. ಹಾಗಿದ್ರೆ ಲಕ್ಷ್ಮೀದೇವಿಯರೇ ಅರಿಯರು ಅಂತ ಹೇಳಿದಾಗ ಇನ್ನು ನಮ್ಮಂಥವರ ಪಾಡೇನು ಅನ್ನುವಂತಹ ಚಿಂತನೆಯನ್ನು ಕೂಡ ನಾವು ಮಾಡ್ತಾ, ಅದರೊಟ್ಟಿಗೆ ನಮ್ಮೆಲ್ಲರಿಗಿಂತ, ನಮ್ಮೆಲ್ಲರನ್ನ ಬಿಡಿ, ಎಲ್ಲ ಉಳಿದ ದೇವತೆಗಳಿಗಿಂತ ತುಂಬ ಹೆಚ್ಚಾಗಿ ತಿಳಿದುಕೊಂಡಿರ್ತಕ್ಕಂಥವರು ಶ್ರೀರಮಾದೇವಿಯರು. ತದನಂತರದಲ್ಲಿ ಬ್ರಹ್ಮದೇವರು ತಿಳಿದುಕೊಂಡಿದ್ದಾರೆ. ಅವರವರ ಯಥಾ ಶಕ್ತಾನುಸಾರವಾಗಿ, ಭಗವಂತ ಕೊಟ್ಟಿರುವಂತಹ ಜ್ಞಾನಾನುಸಾರವಾಗಿ ಎಲ್ಲ ದೇವತೆಗಳು ಭಗವಂತನನ್ನು ತಿಳಿದುಕೊಂಡಿದ್ದಾರೆ. ಆದರೆ ತುಂಬ ಚೆನ್ನಾಗಿ ಎಲ್ಲವನ್ನು ಅರಿತಿಲ್ಲ, ಎಲ್ಲ ಗುಣಗಳನ್ನು ಅವರು ಅರಿತಿಲ್ಲ ಎಂದು ಈ ರೀತಿಯಾಗಿರುವಂತಹ ಚಿಂತನೆಯನ್ನು ನಾವು ಮಾಡಬೇಕು. ಸಾಕಲ್ಯದೀವ ನರಿಯರು. ಹಾಗಿದ್ರೆ ಈ ರೀತಿಯಾಗಿ ಅವರೇ ಅವ್ರಿಗೆ ಗೊತ್ತಿಲ್ಲ ಅನ್ನುವಂತಹ ಚಿಂತನೆ ನಮಗೆ ಮಾಡಬಾರ್ದು. ಆದರೆ ಯಾವ ರೀತಿಯಾಗಿ ಅವರು ಅರಿತಿದ್ದಾರೆ, ಆದರೆ ಎಲ್ಲವನ್ನೂ ಅರಿತಿಲ್ಲ ಅಂದರೆ ನಮ್ಮ ಚಿಂತನೆ ಯಾವ ರೀತಿಯಾಗಿರಬೇಕು? ಶ್ರೀಹರಿಯಲ್ಲಿ ಅನಂತಾನಂತ ಗುಣರೂಪಗಳು ಇವೆ ಎನ್ನುವಂತಹ ಚಿಂತನೆಯನ್ನು ನಾವಿಲ್ಲಿ ಮಾಡೋಕ್ಕೆ ಸಾಧ್ಯ, ಮಾಡಲೇಬೇಕು. ಅದರೊಟ್ಟಿಗೆ ಇಲ್ಲಿ ಹೇಳಿರುವಂತಹ ಅಜಾದಿ ರೂಪಗಳು ಅದ್ ಅನ್ನೋದನ್ನು ನೋಡೋಣ. ಏಕೋತ್ತರ ಪಂಚಾಸ್ ಸದ್ವರ್ಣಗಳು. ಈ ವರ್ಣಗಳು ಎಲ್ಲವೂ ಸದ್ವರ್ಣಗಳು, ಉತ್ತಮವಾದ ವರ್ಣಗಳು ಅಂತ. ಇಲ್ಲಿ ಉತ್ತಮವಾದ ವರ್ಣಗಳು, ಸದ್ವರ್ಣಗಳು ಅಂದರೆ ಈ ವರ್ಣಗಳ ಚಿಂತನೆಯನ್ನ ಯಾಕೆ ಮಾಡ್ತಾ ಇದ್ದಾರೆ ಇಲ್ಲಿ ದಾಸಾರ್ಯರು ಅಂದರೆ, ಭಗವಂತನ ಒಂದು ಚಿಂತನೆ ಹೇಗಾಗಬೇಕು? ಪ್ರತಿಯೊಂದು ಮಾತು ಮಾತಿನಲ್ಲಿಯೂ ಕೂಡ, ಅಕ್ಷರಗಳಲ್ಲಿಯೂ ಕೂಡ ಭಗವಂತನ ಚಿಂತನೆ ಇರಬೇಕು. ಎಲ್ಲವೂ ಭಗವಂತನ ನಾಮಗಳು ಎಂದೇ ನಾವು ಚಿಂತಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ದಾಸಾರ್ಯರು ಈ ಮಾತನ್ನು ಹೇಳ್ತಾ ಇದ್ದಾರೆ. ಶ್ರೀ ಜಗನ್ನಾಥ ದಾಸಾರ್ಯರ ಗುರುಗಳಾಗಿರ್ತಕ್ಕಂತಹ ಶ್ರೀ ವಿಜಯದಾಸಾರ್ಯರು ಕೂಡ ಇದನ್ನೇ ಹೇಳಿದ್ದಾರೆ ಅಲ್ವಾ? ಏನು ಯಾಕೆ ಅಂದರೆ ಇಲ್ಲಿ ಏನು ಹೇಳಕ್ ಬರ್ತಾ ಇದ್ದೇನೆ, ಪ್ರತಿಯೊಂದು ಅಕ್ಷರಗಳು, ಪ್ರತಿಯೊಂದು ಮಾತುಗಳು ಕೂಡ ಭಗವಂತನ ನಾಮಗಳು ಎಂದು ತಿಳಿದಾಗ ನಮಗೆ ಆ ಆನಂದವೇ ಬೇರೆ. ಆದರೆ ನೋಡಿ, ಇಲ್ಲಿ ಲೌಕಿಕದಲ್ಲಿ ಇನ್ಯಾರೋ ಬೈತಾರೆ ಇದ್ದಾರೆ, ಇನ್ಯಾರೋ ನಮಗೆ ಅಸಮಾಧಾನದ ಮಾತುಗಳನ್ನು ಆಡಿದ್ದಾರೆ ಎಂದು ನಾವು ಕೋಪಗೊಳ್ಳೋದಾಗಲಿ ಅಥವಾ ಅಸಮಾಧಾನಗೊಂಡು ಇಡೀ ನಮ್ಮ ದಿನವನ್ನೇ ವ್ಯರ್ಥ ಮಾಡಿಕೊಂಡು ಕಾಲ ಕಳೆಯೋದನ್ನಾಗಿ ನಾವು ಮಾಡ್ತಾ ಇದ್ದೇವೆ ಅಲ್ವಾ? ಇನ್ಯಾರೋ ಬೈದರು, ನಾನು ಹೀಗೆ ಚೆನ್ನಾಗಿ ಮಾಡಿದ್ದೆ, ಆದರೆ ಅವ್ರು ಇನ್ನೇನೋ ಅಂದರು ಇನ್ನುವಂತ ಎನ್ನುವಂತಹ ಮನಸ್ಥಿತಿ ನಮ್ಮದಾಗಿರತ್ತೆ. ತುಂಬ ಬೇಜಾರಿನಲ್ಲಿ ಆ ದಿನವನ್ನು ಕಳೀತಾ ಇದ್ದೇವೆ. ಹಾಗಾಗದೇನೆ, ಹಾಗೆ ಮಾಡಿಕೊಳ್ಳದೇನೆ ಎಲ್ಲವೂ ಅವ್ರು ಬೈದಿದ್ದಿರ್ತಕ್ಕಂತಹ ಎಲ್ಲ ಮಾತುಗಳು, ಆ ಮಾತುಗಳಲ್ಲಿರ್ತಕ್ಕಂತಹ ಅಕ್ಷರಗಳು ಎಲ್ಲವೂ ಕೂಡ ಭಗವಂತನ ನಾಮಗಳೇ ಎಂದು ತಿಳಿದಾಗ ನಮಗೆ ಆಗ ಆನಂದ ಉಂಟಾಗತ್ತೆ. ಈ ಬೇಜಾರು, ಸಿಟ್ಟು, ಕೋಪಕ್ಕೆ ಸಮಯವೇ ಇರೋಲ್ಲ. ಹಾಗಿದ್ದಾಗ ನೋಡಿ ನಮ್ಮ ಜೀವನ ಎಷ್ಟು ಚಂದವಾಗಿರತ್ತೆ, ಆಗ ಆನಂದ ಉಂಟಾಗತ್ತೆ. ಇದನ್ನೇ ಶ್ರೀ ವಿಜಯದಾಸಾರ್ಯರು ಕೂಡ, ಶ್ರೀ ಜಗನ್ನಾಥ ದಾಸಾರ್ಯರ ಗುರುಗಳಾಗಿರ್ತಕ್ಕಂಥ ಶ್ರೀ ವಿಜಯದಾಸಾರ್ಯರು ಕೂಡ ಇದನ್ನು ಹೇಳ್ತಾ ಇದ್ದಾರೆ. ಏನು? ಅ ಮೊದಲು ಕ್ಷಕಾರಾಂತ ಆ ಮಹಾವರ್ಣಗಳೆಲ್ಲ ಸ್ವಾಮಿಯಾದ ವಿಷ್ಣುವಿನ ನಾಮ ಎಂದು ಅರಿತವಗೆ ಆನಂದ ಆನಂದ ಮತ್ತೆ ಪರಮಾನಂದ. ನೋಡಿ ಎಷ್ಟು ಆನಂದ ಆಗತ್ತೆ ಯಾವಾಗ ನಮ್ಮ ಚಿಂತನೆ ಈ ರೀತಿ ಇದ್ದಾಗ. ಸ್ವಾಮಿಯಾದ ಭಗವಂತನ ನಾಮಗಳು ಇವು. ಎಂಥವು? ಈ ಎಲ್ಲ ಅಕ್ಷರಗಳು ಅದಿಂದ ಕ್ಷಕಾರ ಅಂತ, ಅಕಾರಾದಿ ಕ್ಷಕಾರ ಪರ್ಯಂತ ಇರ್ತಕ್ಕಂತಹ ಐ ಐವತ್ತೈದು ಐವತ್ತೊಂದು ವರ್ಣಗಳು ಕೂಡ ಸದ್ವರ್ಣಗಳು, ಭಗವಂತನ ನಾಮಗಳು ಎಂದು ತಿಳಿದಾಗ ನಮಗೆ ತುಂಬ ಆನಂದವಾಗುತ್ತೆ ಅನ್ನುವಂತಹ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ನಾಮಗಳು ಏನು, ಯಾವ ಅಕ್ಷರಗಳಲ್ಲಿ ಯಾವ ಭಗ ಭಗವಂತನ ರೂಪ ಇದೆ ಎನ್ನುವುದನ್ನು ನೋಡಿಕೊಂಡು ಬರುವಂತಹ ಪ್ರಯತ್ನವನ್ನು ಇಂದು ಮಾಡೋಣ. ನೋಡಿ, ಅಕಾರಾದಿ ಕ್ಷಕಾರ ಪರ್ಯಂತ ಇರ್ತಕ್ಕಂತಹ ಐವತ್ತೊಂದು ಅಂತ ಯಾಕೆ ಹೇಳಿದರು ಅಂದರೆ, ಕ್ಷ ಅನ್ನೋದನ್ನು ಒಂದು ಒತ್ತಕ್ಷರ ಎನ್ನುವಂತಹ ನಿಟ್ಟಿನಲ್ಲಿ ತೆಗೆದುಕೊಂಡು ಅದನ್ನು ಸಪರೇಟಾಗಿ ಬೇರೆಯಾಗಿಯೇ ನೋಡ್ತಾ ಕ್ಷ ಅನ್ನೋ ಅಂತ ಅಕ್ಷರ ಒಂದನ್ನು ಸಪರೇಟಾಗಿ ನೋಡ್ತಾ ಇದ್ದಾರೆ. ಅ ಅಕಾರದಿಂದ ಅಕಾರದವರೆಗೆ ಇವನ್ನ ಸ್ವರಾಕ್ಷರಗಳು ಅಂತ ಹೇಳ್ತೇವೆ. ಇವು ಒಟ್ಟು ಹದಿನಾರು. ಕಕಾರದಿಂದ ಮಕಾರದವರೆಗೆ ಆ ವರ್ಗೀಯ ವ್ಯಂ ವರ್ಗೀಯ ವ್ಯಂಜನಗಳು ಅಂತ ಕರೆದ್ರೆ ಅವು ಇಪ್ಪತ್ತೈದು ಇವೆ. ಕ, ಚ, ಟ, ತ, ಪ ಈ ಥರ ಗುಂಪುಗಳನ್ನಾಗಿ ಮಾಡಿಕೊಂಡು ವ್ಯಂಜನಾಕ್ಷರಗಳು ಇವು ಇಪ್ಪತ್ತೈದು, ಐದು ಐದು ಇಪ್ಪತ್ತೈದು. ಕ, ಚ, ಟ, ತ, ಪ ಗುಂಪುಗಳು. ನಂತರದಲ್ಲಿ ಯಕಾರ, ಯಕಾರದಿಂದ ಅವರ್ಗೀಯ ವ್ಯಂಜನಾಕ್ಷರಗಳು ಕ್ಷದವರೆಗೂ. ಅಂದರೆ ಇವು ಒಟ್ಟು ಹತ್ತು. ಎಷ್ಟಾಯಿತು? ಹದಿನಾರು ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು ಇಪ್ಪತ್ತೈದು, ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಾಕ್ಷರಗಳು ಹತ್ತು ಇವೆ. ಕ್ಷವನ್ನು ಮೊದಲು ಮಾಡಿಕೊಂಡು ಹಾಗಿದ್ರೆ ಇದನ್ನು ಇಲ್ಲಿ ಕೊನೆಯದಾಗಿ ಎಷ್ಟಾಯಿತು? ಐವತ್ತೊಂದು. ಈ ಐವತ್ತೊಂದು ಅಕ್ಷರಗಳಲ್ಲಿಯೂ ಭಗವಂತನ ನಾಮ ಎಂದು ಚಿಂತನೆಯನ್ನು ಮಾಡಬೇಕು. ಮೊದಲಿಗೆ ನೋಡಿಕೊಂಡು ಬರೋಣ. ಅ ಅಜಾಯ ನಮಃ ಅನ್ನುವಂತಹ ಚಿಂತನೆ ಮಾಡಬೇಕು. ಭಗವಂತನಿಗೆ ನಮಸ್ಕಾರ ಪೂರ್ವಕ ಈ ನಾವು ವಂದನೆಗಳನ್ನು ತಿಳಿಸಬೇಕಾಗಿದೆ. ಹಾಗಾಗಿ ಆಯಾ ಅಕ್ಷರಗಳಲ್ಲಿ ಇರ್ತಕ್ಕಂತಹ ಭಗವಂತನಿಗೆ ನಮಸ್ಕರಿಸೋಣ. ಅ ಅಜಾಯ ನಮಃ. ಅಜ ಅಂದರೆ ಜನನರಹಿತರಾಗಿರ್ತಕ್ಕ, ಜ ಅಂದರೆ ಹುಟ್ಟು, ಅ ಅಜ ಅಂದರೆ ಜನನರಹಿತರಾಗಿರ್ತಕ್ಕಂತಹ ಭಗವಂತನಿಗೆ ನಮಸ್ಕಾರ. ಆ ನಿನ್ನೆನೆ ನೋಡಿರೋ ಹಾಗೆ ಆನಂದಾಯ ನಮಃ, ಆನಂದ ರೂಪನಾಗಿರ್ತಕ್ಕಂತಹ ನಿತ್ಯಾನಂದ ರೂಪನಾಗಿರ್ತಕ್ಕಂತಹ ಭಗವಂತನಿಗೆ ನಮಸ್ಕಾರ.
ತದನಂತರದಲ್ಲಿ ಈ ಇಂದ್ರಾಯ ನಮಃ. ಇಂದ್ರ ಅಂದರೆ ಪರಮೈಶ್ವರ್ಯ ಸಂಪನ್ನರಾಗಿರ್ತಕ್ಕಂತಹ ಶ್ರೀಹರಿಗೆ ನಮಸ್ಕಾರ. ಅ ಆ ಇ. ನಂತರ ಈ ದೊಡ್ಡ ಈ ಈಶಾಯ ನಮಃ. ಈಶ ಅಂದರೆ ಒಡೆಯ, ಶ್ರೀ ಮಹಾಲಕ್ಷ್ಮಿಯರಿಗೂ ನಿಯಮನ ಮಾಡ್ತಕ್ಕಂತಹ ಒಡೆಯನಿಗೆ, ಈ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಸಕಲ ಚೇತನರಿಗೆ ಅಥವಾ ಬ್ರಹ್ಮಾಂಡಕ್ಕೆ ಒಡೆಯರಾಗಿರ್ತಕ್ಕಂತಹ ಈಶ, ಈಶಾಯ ನಮಃ, ಈಶನಿಗೆ ನಮಸ್ಕಾರಗಳು. ಉ ಉಗ್ರಾಯ ನಮಃ, ರುದ್ರ ಸಂಹಾರಕ ಅಥವಾ ಪಾಪಿಗಳಿಗೆ ಕ್ರೂರರಾಗಿರ್ತಕ್ಕಂತಹ ಉಗ್ರ ರೂಪದ ಶ್ರೀಹರಿ, ಉಗ್ರ ಉಗ್ರಾಯ ನಮಃ, ಶ್ರೀಹರಿಗೆ ನಮಸ್ಕಾರಗಳು. ಊ ಊರ್ಜಾಯ ನಮಃ, ನಿಸ್ಸೀಮನಾಗಿರ್ತಕ್ಕಂತಹ, ಊರ್ಜ ಅಂದರೆ ಅತ್ಯಂತ ಕ್ರಿಯಾಶಕ್ತನಾಗಿರ್ತಕ್ಕಂತಹ ನಿಸ್ಸೀಮ ಬಲಶಾಲಿಯಾಗಿರ್ತಕ್ಕಂತಹ ಭಗವಂತನಿಗೆ ವಂದನೆಗಳು. ರು ಋತುಂಬರಾಯ ನಮಃ, ಸತ್ಯ ಜಗದಾಧಾರಕ ಹಾಗೂ ಪೋಷಕನಾಗಿರ್ತಕ್ಕಂತಹ, ಈ ಸತ್ಯವನ್ನೇ ಪೋಷಣೆ ಮಾಡ್ತಕ್ಕಂತಹ, ಸತ್ಯಕ್ಕೆ ನಿಯಮನ ಮಾಡ್ತಕ್ಕಂತಹ ಭಗವಂತನಿಗೆ ನಮೋ ನಮಃ. ರೂ ರೂಘ ರೂಘಾಯ ನಮಃ ಅಂದರೆ ದಾನವರಿಗೆ ಕ್ಲೇಶದಾಯಕನಾಗಿರ್ತಕ್ಕಂತಹ ಭಗವಂತನಿಗೆ ನಮೋ ನಮಃ. ಅಂದರೆ ದಾನವರಿಗೆ ಕ್ಲೇಶಗಳನ್ನು ಕೊಡ್ತಾ ಇದ್ದಾರೆ, ತಾಮಸರಿಗೆ ದುಃಖದಾಯಕನಾಗಿ ದುಃಖವನ್ನು ಕರುಣಿಸ್ತಕ್ಕಂತಹ ಶ್ರೀಹರಿಗೆ ನಮೋ ನಮಃ. ಈ ರೀತಿಯಾಗಿ ನಾವು ಚಿಂತನೆಯನ್ನು ಮಾಡ್ತಾ ರೂ ನಂತರ ಎ ಏಕಾತ್ಮಾಯ ನಮಃ. ಈಗಾಗಲೇ ನೋಡಿರುವಂತೆ ಪರಮಾತ್ಮ ಏಕ ಅಂದರೆ ಶ್ರೇಷ್ಠವಾಗಿರ್ತಕ್ಕಂಥವರು, ಅವರೊಬ್ಬರೇ, ಅವರೇ ಒಬ್ಬರೇ ವಿಶೇಷತಃ ಚಿನ್ ವಿಶೇಷತಃ ಗುಣಗಳನ್ನು ರೂಪಗಳನ್ನು ಹೊಂದಿರತಕ್ಕಂಥವರು ಏಕಾತ್ಮ ಪರಮಾತ್ಮ ಮುಖ್ಯ ಪ್ರಭು, ಮುಖ್ಯ ಪ್ರಭುವಿಗೆ ನಮೋ ನಮಃ. ಐ ಐರ ಐರಾಯ ನಮಃ, ರುದ್ರದೇವರಿಗೆ ಸುಖಪ್ರದರಾಗಿರ್ತಕ್ಕಂಥವರು ಅಂದರೆ ಐರಾಯ ನಮಃ. ಓ ಓಜೋಭೃತ್ ಓಜೋಭೃತಾಯ ನಮಃ, ನಿರ ನಿರತಿಶಯವಾದ ಸಾಮರ್ಥ್ಯವಂತವರು. ಇಂತಹ ಇಷ್ಟೇ ಸಾಮರ್ಥ್ಯ ಅಂತ ಹೇಳಕ್ಕಾಗಲ್ಲ, ಅತಿ ಅತಿಶಯವಾಗಿ ಇರ್ತಕ್ಕಂತಹ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥವರು ಭಗವಂತ. ಓಜೋಭೃತಾಯ ನಮಃ. ಔ ಔರಸಾಯ ನಮಃ ಅಂದರೆ ಬ್ರಹ್ಮನನ್ನೇ ಶ್ರೇಷ್ಠ ಪುತ್ರನನ್ನಾಗಿ ಒಳಗೊಂಡಿರ್ತಕ್ಕಂತಹ ಶ್ರೀಹರಿಗೆ ನಮೋ ನಮಃ. ಶ್ರೀ ಚತುರ್ಮುಖ ಪ್ರ ಚತುರ್ಮುಖ ಬ್ರಹ್ಮದೇವರನ್ನ ಪ್ರಥಮ ಪುತ್ರರು ಅಂತ ಕರೀತಾ ಇದ್ದೇವೆ, ಜ್ಯೇಷ್ಠ ಪುತ್ರ. ಆ ಬ್ರಹ್ಮನನ್ನ, ಚತುರ್ಮುಖ ಬ್ರಹ್ಮನನ್ನ ಜ್ಯೇಷ್ಠ ಪುತ್ರನನ್ನಾಗಿ ಪಡೆದಿರ್ತಕ್ಕಂತಹ ಔರಸ ಶ್ರೀಹರಿಗೆ ನಮೋ ನಮಃ. ಅಂ ಅಂತಾಯ ನಮಃ ಅಂದರೆ ಈ ಪ್ರಳಯ ಕಾಲದಲ್ಲಿ ಸರ್ವ ಜಗತ್ತನ್ನೇ ಸಂಹರಿಸಿ ತನ್ನ ಉದರದಲ್ಲಿ ಧರಿಸಿಕೊಂಡಿರ್ತಕ್ಕಂತಹ ಅಂತ, ಅಂತ ಅಂದರೆ ಕೊನೆ, ಕೊನೆಯನ್ನು ಮಾಡ್ತಕ್ಕಂಥವರು ಶ್ರೀಹರಿ. ಅಂತಾಯ ನಮಃ, ಶ್ರೀಹರಿಗೆ ನಮೋ ನಮಃ. ಆ ಅರ್ಧಗರ್ಭಾಯ ನಮಃ ಅಂದರೆ ಬ್ರಹ್ಮಾಂಡಗಳನ್ನೇ ಉದರದಲ್ಲಿ ಧರಿಸಿರ್ತಕ್ಕಂಥವರು. ಅಂತಾಯ ನಮಃ, ಅರ್ಧಗರ್ಭಾಯ ನಮಃ. ಅ ಅಂ ಅಂತಾಯ ನಮಃ, ಅಹ ಅರ್ಧಗರ್ಭಾಯ ನಮಃ. ಬ್ರಹ್ಮಾಂಡಗಳನ್ನು ಉದರದಲ್ಲಿ ಧರಿಸಿರ್ತಕ್ಕಂಥವರು, ಪ್ರಳಯ ಕಾಲದಲ್ಲಿ ಸಂಹಾರ ಮಾಡ್ತಕ್ಕಂಥವರು, ಸಕಲ ಇಡೀ ಜಗತ್ತನ್ನೇ ಸಂಹಾರ ಮಾಡ್ತಕ್ಕಂಥವರು, ಕೊನೆಯನ್ನ ಮಾಡ್ತಕ್ಕಂಥವರು. ಅಂತಾಯ ನಮಃ, ಅಹ ಅರ್ಧಗರ್ಭಾಯ ನಮಃ, ಬ್ರಹ್ಮಾಂಡಗಳನ್ನು ಉದರದಲ್ಲಿ ಧರಿಸಿರ್ತಕ್ಕಂಥವರು ಅಂತಹ ಶ್ರೀಹರಿಗೆ ನಮೋ ನಮಃ ಅಂತ. ಈ ಕವರ್ಗ ಈ ವ್ಯಂಜನಾಕ್ಷರಗಳನ್ನು ನಾವು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಶ್ರೀ ಜಗನ್ನಾಥದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ ನಾಳೆ ಮತ್ತೆ ಈ ವರ್ಗೀಯ ವ್ಯಂಜನಗಳ ಜೊತೆಗೆ ಭಗವಂತನ ನಾಮಗಳನ್ನು ತೆಗೆದುಕೊಂಡು ನಾಳೆ ಮತ್ತೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಪತಿ ಅಂತರ್ಗತ ಸಮಸ್ತ ಗುರು ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ.